ಎಲ್ಲಾ ಬಂದ್ ಹಾಕೊಂಡ ಮುಂದ ಏನಾಯ್ತು ಅಲ್ಲಿ ಒಂದು ಅಗದಾತು ಏನಾಯ್ತು ಏನಾತಪ್ಪ ಅಂದ್ರ ಊರ ನಮ್ಮ ಮಂದಿ ಎಲ್ಲ ಚಿಂತೆ ಮಾಡ್ತಾರೆ ಏನಂತ ಮಾಡ್ತಾರೆ ಅವ್ವ ಬರಿ ಅಂದ್ರೆ ನಮ್ಮೂರದ ಅವ್ರ ಶಿವಕರ್ಸ್ಬೇಕಾಗಿ ಅವರ ಬೇಡಿಕೆಯಾರು ತನ್ಸವ ರಾಟೋಡ್ ಸರ್ಬಾವು ಮನೆ ತೋಳೂರು ಗ್ರಾಮದ ಕರ್ನಾಟಕ ಮಹಾರಾಷ್ಟ್ರದೊಳಗ ಗೀಗಿ ಪದ ಅಂದ್ರೆ ಹೆಂಗ ಇರ್ತೈತಿ ಅನ್ನುವಂತದ ಮಸೀದಿನ ವಿದ್ಯಾನದಿಂದ ಪಬ್ಲಿಕ್ ಬಿದ್ದದಪ್ಪ ತಿಳ್ಕೊಂಡೆ ಒಂದ್ ನೂರ ಒಂದ್ ರೂಪಾಯಿ ಕೊಟ್ಟಾರೆ ಅವ್ರಿಗೆ ಮತ್ತು ಇಲ್ಲಿ ಕೂಡಿರುವಂತ ಇದ್ದೀನಿ ಅದೇ ರೀತಿಯಾಗಿ ಯಾವ ನೀಲಾವತಿ ಬರೀ ನಾವು ಹಾಡ್ಕೊತ ನಿಂತಾಗ ನಮ್ಮ ಹಾದಿ ಕೈ ಕೊತ್ ನಿಂದ್ರ ಅವ್ರಿಗೆ ಮಾಲಿ ಯಾರೋ ಪರೋರ್ಗೆ ಹೋಗವ್ರಿ ಇರ್ತಾರ ಒಂದ ಏನೋ ಒಂದ ಅವ್ರ ಅಭಿಮಾನಿ ತಿಳಿ ಒಂದ್ ನೂರ ಐವತ್ ಕಾಟ್ ಹೋಗವ್ರಿರ್ತಾರ ಹಾಡು ಮುಗಿಬೇಕಾದ್ರೆ ಇಂತಿಷ್ಟ್ ಇಂತಿಷ್ಟ ಟೈಮ್ ಇಲ್ಲ ನಿಮಿಷ ಇಲ್ಲ ಲೆಕ್ಕಿಲ್ಲ ತಾಸು ಹೆಚ್ಚಾಗ ತಾಸ ಕಮ್ಮಿ ಆಗಬಹುದು ತಕ್ಕ ತಕ್ಕೂ ಪರಿಸ್ಥಿತಿ ಅವ್ರಿಗೆ ಇರಂಗಿಲ್ಲ ಎಲ್ಲ ಕೊಡ್ತಿರ್ತಾರ ನಡ್ಬಾರ ಬಂದ್ ಬೇಕಾರಿಪ್ಪ ಪಾಯಿಲ್ಲಾನು ಯಾಕಂದ್ರೆ ಗಿರ್ನ್ಯಾಗ ಜ್ವಾಳ ಬೆಳೀತಿತ್ತಂದ್ರ ನಾ ಹಿಟ್ಟು ಚಂದ ಬೀಳ್ತದ ರೀ ಮ ಇರ್ಲಿಕ್ಕಂದ್ರೆ ಬರೇ ಒಣ ಕಲ್ಲು ತಿರ್ಗಿತಂದ್ರೆ ಲೈಟ್ ಬಿಲ್ ನಿಮ್ಗೆ ಹೆಚ್ಚು ಬರ್ತದೆ ರೀ ಏನಿಲ್ಲಪ್ಪ ಹೌದು ಅದಕ್ಕೆ ನಡಿಲ್ಲ ಗರತೆ ನೀಲಾವತಿ ಆರತಿ ಮಾಡಿಕೊಂಡು ಅಂಬಳೆ ಕೋರಿ ಹೊಟ್ಟಾಳ ಮಾಡಿ ನಡುವರಾಂದ ನಡೆದಾಳೋ ಶರಣ ಮಾಡಿ ಜನ ನೋಡ ತಾರ ಏರಿ ಗಾಡಿ ಓಡಿ ಏ ಅಗಸಿಗೆ ಕಾಲ ಬಿದ್ದ ಕೈಯ ಹಚ್ಚಿದಾಳು ಏನ್ ಮಾಡ್ತಾಳ ಹಸ್ತರೇಗ ಅಗಸಿಗೆ ಶೀಘೆ ಶರಣ ಮಾಡ್ಲಾ ಬಾಗ್ಲ ತೆರದು ನಾಲ್ಕು ಶರಣ ಮಾಡ್ಲ ಬಾಗ್ಲ ತೆರದು ನಾಲ್ಕು ನೀಲಾವತಿ ಅತ್ತಿ ಹತ್ತಿ ಮಾವಾಸೆ ಬಂದ್ರ ಶರಣ ಮಾಡಿ ಅನ್ಯ ಇಲ್ಲದ ಪಾದಿಟ್ಟ ತಪ್ಪ ನಮ್ಮ ಕಡೆಯೇ ಪಾಲಿ ಮಾಡಿದ ಕತ್ತೆ ಇಲ್ಲಿಗೆ ಮುಗದ ಎಲ್ಲಿಗೆ ಪರ್ವತ ಗಿರಿಯಂಗ ಬಾಳಿಗೇರಿ ಕೀರ್ತಿ ದೂರ ಸಾರ್ಥೆಯ ಏ ಮುಟ್ಟದಂಗ ಗುರು ಎದ್ರ ಇರಬೇಕ ಮುದ್ರ ಗುರು ಸದಾ ಬರ್ತನ ಸಾಯಾದೋ ಸ್ವಪ್ನದಾಗೋಷೈರಿ ಅಪ್ಪಣ್ಣಗ ಜಾಹೀರಾತ ಬಾಳಿಗೆರೆ ನಾಡಗೇ ಪತಿವ್ರತ ನೀಲವತಿ ಭಕ್ತಿಯತ್ತೇಡಿ ಬಡವರ ಪಾರ್ವತಿ ಲಕ್ಷ್ಮೀ ಸೌಭದ್ರ

ಮರಡಿ ನೀನೆ ಮಲ್ಲಮ್ಮೆ ಮಲ್ಲಮೀರಮ್ಮ ಏ ತೊಂಡಳಾಗಿಯೇ ತೊಡದೆ ಗಂಡನ ಮನೆಯಲ್ಲೇ ಹೌದ ಏ ಗೋಗಳ ಕಾದೆ ಕೋರದಲ್ಲಿ ಏ ತೊಂಡಳಾಗಿಯೇ ಗಂಡನ ಮನೆಯಲ್ಲಿ ಹೋಗಳ ಕಾದೆ ಕೋರಳದಲ್ಲಿ ತಾಯಿ ತಂದಿದು ಮಾಯಾ ಮುರಿದು ಮಾಯದ ಭಕ್ತಳನ ಸೀದಿನೇ ಮಲ್ಲಮ್ಮ ನಿನ್ನ ದಯವಿರಲೆ ಅಮ್ಮ ಹೆರಡಿ ನೀನದಾಯವಿರಲೆ ಅಮ್ಮ

ಏ ಹೊಚ್ಚ ಗಂಡನ ಎಚ್ಚೆ ಪೂರೈಸಿದಮ್ಮ ಹಚ್ಚ ಕರುತ್ತೆ ಹೌದ ನೀನೆ ಮಲ್ಲಮ್ಮ ದಯವಿರಲೆ ಅಮ್ಮ ಏ ಮಾರಾಟಿ ನೀನೆ ಮಲ್ಲಮ್ಮ ನೀನ ದಯವಿರಲಮ್ಮ ಹೇ ಏ ಮಾರಾಟಿ ನೀನೆ ಮಲ್ಲಮ್ಮ

ಮಲ್ಲಮನ ಭಕ್ತಿಗೆ ಒಲೆದು ಭಾಗ್ಯ ಕೊಟ್ಟ ಶಿವಾದ ನಿನ್ನ ದಯವಿರಲೆ ಅಮ್ಮ ಹೇ ಮರಡಿ ನೀ ನೇ ಮಲ್ಲಮ್ಮ ನಿನ್ನ ಅಮ್ಮ ಹೆಮರಡಿ ನೀ ಮಲ್ಲಮ್ಮ ನಿನ್ನ

ಅಲೆಕೆ ಮಾತಾ ಕೇಳೆ ಹುಟ್ಟಿಲೆ ಹೊರಡಾಳ ಕೆಟ್ಟ ಬಾಳ ಅಕ್ಕಿ ಅತ್ತಿ ಪದಮಮ ಹೇมารಾಡಿ ನೀನೇ ಮಲಮ್ಮ ನಿನ್ನ ದಯಾ ಒಳಗ ಲಯ ಇತ್ತಂದ್ರ ಹಸ್ತದ ಹಾಕಿ ಕುಣಿ ಲಯನ ಬೇರೆ ಹಾಕದ ಕುಣಿ ಲಯಾನ ಬ್ಯಾರೇ ಅದ ಖರೆ ಖರೇ ಲಯ್ ಯಾಕಂದ್ರ ಕಾಕ ಗೊತ್ತಾಯ್ತಿ ಯಾವ ನೀ ಬಂದಿ ಅಂದ್ರೆ ನಾವು ಹುಡುಗಿ ಊರ್ ಬಿಟ್ಟು ಬಂದ ಇಲ್ಲೆಲ್ಲ ತಿರೋದಿ ಅವ್ರು ಹುಡುಗಿಯವ್ರು ಅರಕ ಹೌದ ಮಗಳ ಬಂದಾಳ ತಿಳ್ಕೊಂಡೆ ಮಗಳ ಗತ್ತಿನ ಮ್ಯಾಗ ಜರರೇ ಕುಣದ್ ಇರೋ ತನಕ ಕುಣಿದ ಅದೊಂದು ಹೌಸ್ತಾನ ಬೇರೆ ಹಾಂಗ ಇರಲ್ರಿಪ್ಪ ಈ ದೈವದ ಆಶೀರ್ವಾದ ನನ್ನ ತಾಯಿ ಆಶೀರ್ವಾದ ಹಿರಿಯರ ಆಶೀರ್ವಾದ ಹಿಂಗ ಸದೋಕಲ್ ನಮ್ ಜಗತ್ತಿನ ಜಗತ್ತಿನೊಳಗ ಹಿಂಗ ಜೇಂಡಾ ಹಚ್ಚಿ ಮೇಳ ಮೇಲೆ ತಿಳ್ಕೊಂಡ ಆ ದೇವಿಯಲ್ಲಿ ಬೇಡ್ಕೋಬೇಕಾಗ್ಯದಪ್ಪ ಅದಕ್ಕ್ರೀ ಏನಾಯ್ ಯಾವ ನಿರ್ಲ ಆತು ಹಾಳಿ ಮಾರ್ಲ ಮುಂದ ಬಂದ್ರಿ ಅದಕ್ಕ ಭಕ್ತಿ ಅಂದ್ರ ಹ್ಯಾಂಗ್ರಿ ಅದಕ್ಕೆ ನೀನ್ಯಾದ್ರು ಹೇಳಿ ಬಿಟ್ಟಿವ ಆ ದೇವ್ರ ಈ ದೇವ್ರ ಅಂತ ದೇವ್ರ ಕಲ್ಲ ದೇವರ ಮುಳ್ಳ ದೇವ್ರ ಅಂದ್ರ ಅಲ್ಲ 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 ಮನಿ ಒಳಗ ಜನ್ಮ ಕೊಟ್ಟಿರುವಂತ ತಾಯಿ ತಂದೆಗೆ ಹೌದು ಮೂರು ಹತ್ತು ಕಾಮಗ ಒಂದ ತುಂಬ ನೀಡಿದ್ರೆ ಅಲ್ಲೇ ದೇವ್ರ ಐತಿವ ಹೊರಗಿನ ದೇವರಿಗೆ ಹೋಗಿ ಕಲ್ಲ ದೇವರಿಗೆ ಹೋಗಿ ಮೂರ್ ಸಾವಿರ ರೂಪಾಯಿ ಬಾಡಿಗೆ ಮಾಡಿಕೊಂಡ ಹಾಲ ತುಪ್ಪಿನ ಅಭಿಷೇಕ ಮಾಡಿದ್ರೆ ದೇವರು ಒಲೆಯಂಗಿಲ್ಲ ಜನ್ಮ ಕೊಟ್ಟಿರುವಂತ ತಾಯಿ ತಂದೆಗೆ ಮೂರ್ ಹತ್ತು ಕಾಮಗ ಯಾವ ಅನ್ನ ನೀಡಿ ಜ್ವಾಪ್ಯನ ಜತ್ನ ಹೌದು ದೇವರು ಅಲ್ಲೇ ಐತೆ ತಾಯಿನ ದೇವರು ಅದನ್ನ ಬಿಟ್ಟರೆ ಅಂತ ಹೇಳ್ತಾರ ಕೈಗಳು ಏ ಆದಿ ನೀ ಆದೇ ಅಲ್ಲಮ್ಮ ಏ ಆಕಾರಕ ಬಂದೆ ನೀನೆ ಮಲ್ಲಮ್ಮ ಏ ಆದಿ ಅಲ್ಲಿ ನೀ ಆದೇ ಅಲ್ಲಮ್ಮ ಆಕಾರಕ ಬಂದೆ ನೀನೆ ಮಲ್ಲಮ್ಮ சாரி ஹேல்தார ஊரக ரே ரவி அப்பண நாம நினை வீரலம்மாடி நீ நே மலமா நின் வீரலம்மாடினீ மலமா நின வீரலம்மாடி நீ நே மலமா நின் வீரலம்மா ಏ ಮಾರಡಿ ನೀನೆ